ತಿರುಪತಿ ಒಳಗೆ ಕೃಷ್ಣ ವೆಂಕಟೇಶ್ವರ ಇದ್ದ, ಭೀಮ ಗೆದ್ದ, ಇಲ್ಲ ದುರ್ಯೋಧನ ಗೆದ್ದ. ಇವಾಗ ಏನಾಯ್ತಲ್ಲಿ? ನೀವು ಸ್ಥಳ ಸ್ವಚ್ಛತೆ ಮಾಡ್ಕೊಳ್ಳೋದು ಧರ್ಮಶಾಸ್ತ್ರದಲ್ಲಿದೆ. ತಿಂದವ್ರು ಹೊಟ್ಟೆ ಹೆಂಗೆ ಮಾಡೋರು ನೀವೀಗ? ಸ್ಥಳ ಸ್ವಚ್ಛತೆ ಮಾಡೋದು ಒಂದು ಶಾಸ್ತ್ರ ಇದೆ. ಈ 4 ವರ್ಷ ತಿಂದುಬಿಟ್ಟಿದ್ರಲ್ಲ, ಅದ್ರ ಬಗ್ಗೆ ಏನು ಮಾಡೋದು? ಅದು ಸರ್ಕಾರವೇ ಹೇಳ್ಬೇಕು ಅದ್ರ ಬಗ್ಗೆ. ಇಂಥ ಅನೈತಿಕಗಳು ಹೆಚ್ಚಾಗ್ತವೆ ಮುಂದೆ ಬರ್ತಾ ಅದರಲ್ಲಿ. ಆಮೇಲೆ ಹಿಂದೆ ಹೇಳಿದ್ದು ನಾನು, ಸ್ತ್ರೀಗಳ ಒಂದು ಹೆಚ್ಚಿನ ಉಪಟಳ ಜಾಸ್ತಿ ಆಗ್ತದೆ ಅಂತ. ಈಗ ಅದೆಲ್ಲ ಕಡೆ ನಡೀತಾ ಇದೆ ನೋಡಿ ಎಲ್ಲ. ಹೀಗಾಗಿ ಇನ್ನೂ ಮಳೆ ಬರೋ ಲಕ್ಷಣ ಇದೆ. ಆರೋಗ್ಯದ ಮೇಲೆ ಭಾಳ ಪ್ರಭಾವ ಬೀರುತ್ತೆ ಮುಂದೆ.
ಸ್ವಾಮೀಜಿ, ರಾಜ್ಯ ರಾಜಕಾರಣದಲ್ಲಿ ಅಲ್ಲೋಲಕಲ್ಲೋಲ ಆರಂಭ ಆಗಿದ್ದಾವೆ.
ಎಲ್ಲ ಏರುಪೇರುಗಳಾಗ್ತಾ ಇದೆ ರಾಜಕಾರಣದಲ್ಲಿ.
ಸಿದ್ದರಾಮಯ್ಯನವರಿಗೆ ರಾಜೀನಾಮೆ ಕೊಡಬೇಕು ಅನ್ನೋಂಥ ಒತ್ತಡ ಬಂದಿದೆ, ಅವ್ರ ಮೇಲೇನೆ ಒಂದು ದೊಡ್ಡ ಆರೋಪ ಬಂದಿದೆ. ಈಗ ಇದು ಎಷ್ಟು ಪರಿಣಾಮ ಬೀಳ್ಬೋದು ರಾಜ್ಯದ ಮೇಲೆ ಅಂತ,
ಇದರ ಬಗ್ಗೆ ನಾನು ನಿಮ್ಗೆ ಹೇಳಿದ್ದೆ. ಇಲ್ಲಿ ಅಭಿಮನ್ಯುವಿನ ಬಿಲ್ಲಿನ ದಾರವನ್ನು ಕರ್ಣನ ಕೈಯಿಂದ ಮೋಸದಲ್ಲಿ ಕಟ್ ಮಾಡಿಸ್ತಾರೆ. ಇಲ್ಲಿ ಹೇಳಿದ್ನಲ್ಲ, ಇಲ್ಲಿ ನಿಮ್ಮ ಮನೆಗೆ ಹೇಳಿದ್ದು ನಾನು, ಈ 4-5 ತಿಂಗಳ ಹಿಂದೆ ಹೇಳಿದ್ದು ನಾನು, ಕಟ್ ಮಾಡಿಸ್ತಾರೆ. ಮಹಾಭಾರತದಲ್ಲಿ ಕೃಷ್ಣ ಇದ್ದ, ಭೀಮ ಗೆದ್ದ. ಇಲ್ಲಿ ಕೃಷ್ಣ ಎಲ್ಲ ದುರ್ಯೋಧನ ಗೆಲ್ತಾನೆ. ಅಭಿಮನ್ಯುವಿನ ಹೆಂಡತಿ ರಣರಂಗ ಪ್ರವೇಶ ಮಾಡ್ತಾಳೆ ಅಂತ ಹೇಳಿದೆ ನಾನು. ಅಲ್ಲೇನಾಯಿತು? ಆಯ್ತಲ್ಲೀಗ ಬಿಲ್ಲ ದಾರ ಕಟ್ಸಿ ಮಾಡಿಸಿರು. ಪಾಪ ಸಿದ್ದರಾಮಯ್ಯನವರ ಜೀವನದಲ್ಲಿ ಎಂದೂ ಅವ್ರ ಹೆಂಡತಿ ಅವ್ರ ಜೊತೆ ಬಂದಿಲ್ಲ, ಹೊರಗೆ ಬಂದಿಲ್ಲ. ಒಂದು ಪಾವಿತ್ರ್ಯತೆ ಇರತಕ್ಕಂಥ ಹೆಣ್ಣು ಮಗಳನ್ನ ಎಲ್ಲ ಕಡೆಗೆ ಹರಿದಾಡಿಬಿಟ್ರಿ.
ಮುಂದೆ ಏನಾಗ್ಬೋದು ಸ್ವಾಮೀಜಿ ಅಂತ?
ಆಮೇಲೆ ತಿರುಪತಿ ಒಳಗೆ ಕೃಷ್ಣ ವೆಂಕಟೇಶ್ವರ ಇದ್ದ, ಭೀಮ ಗೆದ್ದ, ಇಲ್ಲ ದುರ್ಯೋಧನ ಗೆದ್ದ. ಇವಾಗ ಏನಾಯ್ತಲ್ಲಿ? ನೀವು ಸ್ಥಳ ಸ್ವಚ್ಛತೆ ಮಾಡ್ಕೊಳ್ಳೋದು ಧರ್ಮಶಾಸ್ತ್ರದಲ್ಲಿದೆ. ತಿಂದವ್ರು ಹೊಟ್ಟೆ ಹೆಂಗೆ ಮಾಡೋರು ನೀವೀಗ? ಸ್ಥಳ ಸ್ವಚ್ಛತೆ ಮಾಡೋದು ಒಂದು ಶಾಸ್ತ್ರ ಇದೆ. ಈ 4 ವರ್ಷ ತಿಂದುಬಿಟ್ಟಿದ್ರಲ್ಲ, ಅದ್ರ ಬಗ್ಗೆ ಏನು ಮಾಡೋದು? ಅದು ಸರ್ಕಾರವೇ ಹೇಳ್ಬೇಕು ಅದ್ರ ಬಗ್ಗೆ. ಇಂಥ ಅನೈತಿಕಗಳು ಹೆಚ್ಚಾಗ್ತವೆ ಮುಂದೆ ಬರ್ತಾ ಅದರಲ್ಲಿ. ಆಮೇಲೆ ಹಿಂದೆ ಹೇಳಿದ್ದು ನಾನು, ಸ್ತ್ರೀಗಳ ಒಂದು ಹೆಚ್ಚಿನ ಉಪಟಳ ಜಾಸ್ತಿ ಆಗ್ತದೆ ಅಂತ. ಈಗ ಅದೆಲ್ಲ ಕಡೆ ನಡೀತಾ ಇದೆ ನೋಡಿ ಎಲ್ಲ. ಹೀಗಾಗಿ ಇನ್ನೂ ಮಳೆ ಬರೋ ಲಕ್ಷಣ ಇದೆ. ಆರೋಗ್ಯದ ಮೇಲೆ ಭಾಳ ಪ್ರಭಾವ ಬೀರುತ್ತೆ ಮುಂದೆ.
ಸ್ವಾಮೀಜಿ, ರಾಜ್ಯ ರಾಜಕಾರಣದಲ್ಲಿ ಅಲ್ಲೋಲಕಲ್ಲೋಲ ಆರಂಭ ಆಗಿದ್ದಾವೆ.
ಎಲ್ಲ ಏರುಪೇರುಗಳಾಗ್ತಾ ಇದೆ ರಾಜಕಾರಣದಲ್ಲಿ.
ಸಿದ್ದರಾಮಯ್ಯನವರಿಗೆ ರಾಜೀನಾಮೆ ಕೊಡಬೇಕು ಅನ್ನುವಂಥ ಒತ್ತಡ ಬಂದಿದೆ, ಅವ್ರ ಮೇಲೇನೆ ಒಂದು ದೊಡ್ಡ ಆರೋಪ ಬಂದಿದೆ. ಈಗ ಇದು ಎಷ್ಟು ಪರಿಣಾಮ ಬೀಳ್ಬೋದು ರಾಜ್ಯದ ಮೇಲೆ ಅಂತ,
ಇದರ ಬಗ್ಗೆ ನಾನು ನಿಮ್ಗೆ ಹೇಳಿದ್ದೆ. ಇಲ್ಲಿ ಅಭಿಮನ್ಯುವಿನ ಬಿಲ್ಲಿನ ದಾರವನ್ನು ಕರ್ಣನ ಕೈಯಿಂದ ಮೋಸದಲ್ಲಿ ಕಟ್ ಮಾಡಿಸ್ತಾರೆ. ಇಲ್ಲಿ ಹೇಳಿದ್ನಲ್ಲ, ಇಲ್ಲಿ ನಿಮ್ಮ ಮನೆಗೆ ಹೇಳಿದ್ದು ನಾನು, ಈ 4-5 ತಿಂಗಳ ಹಿಂದೆ ಹೇಳಿದ್ದು ನಾನು, ಕಟ್ ಮಾಡಿಸ್ತಾರೆ. ಮಹಾಭಾರತದಲ್ಲಿ ಕೃಷ್ಣ ಇದ್ದ, ಭೀಮ ಗೆದ್ದ. ಇಲ್ಲಿ ಕೃಷ್ಣ ಎಲ್ಲ ದುರ್ಯೋಧನ ಗೆಲ್ತಾನೆ. ಅಭಿಮನ್ಯುವಿನ ಹೆಂಡತಿ ರಣರಂಗ ಪ್ರವೇಶ ಮಾಡ್ತಾಳೆ ಅಂತ ಹೇಳಿದೆ ನಾನು. ಅಲ್ಲೇನಾಯಿತು? ಆಯ್ತಲ್ಲೀಗ ಬಿಲ್ಲ ದಾರ ಕಟ್ಸಿ ಮಾಡಿಸಿರು. ಪಾಪ ಸಿದ್ದರಾಮಯ್ಯನವರ ಜೀವನದಲ್ಲಿ ಎಂದೂ ಅವ್ರ ಹೆಂಡತಿ ಅವ್ರ ಜೊತೆ ಬಂದಿಲ್ಲ, ಹೊರಗೆ ಬಂದಿಲ್ಲ. ಒಂದು ಪಾವಿತ್ರ್ಯತೆ ಇರತಕ್ಕಂಥ ಹೆಣ್ಣು ಮಗಳನ್ನ ಎಲ್ಲ ಕಡೆಗೆ ಹರಿದಾಡಿಬಿಟ್ರಿ.
ಮುಂದೆ ಏನಾಗ್ಬೋದು ಸ್ವಾಮೀಜಿ ಅಂತ?
ಆಮೇಲೆ ತಿರುಪತಿ ಒಳಗೆ ಕೃಷ್ಣ ವೆಂಕಟೇಶ್ವರ ಇದ್ದ, ಭೀಮ ಗೆದ್ದ, ಇಲ್ಲ ದುರ್ಯೋಧನ ಗೆದ್ದ. ಇವಾಗ ಏನಾಯ್ತಲ್ಲಿ? ನೀವು ಸ್ಥಳ ಸ್ವಚ್ಛತೆ ಮಾಡ್ಕೊಳ್ಳೋದು ಧರ್ಮಶಾಸ್ತ್ರದಲ್ಲಿದೆ. ತಿಂದವರು ಹೊಟ್ಟೆ ಹೆಂಗೆ ಮಾಡೋರು ನೀವೀಗ? ಸ್ಥಳ ಸ್ವಚ್ಛತೆ ಮಾಡೋದು ಒಂದು ಶಾಸ್ತ್ರ ಇದೆ. ಈ 4 ವರ್ಷ ತಿಂದುಬಿಟ್ಟಿದ್ರಲ್ಲ, ಅದ್ರ ಬಗ್ಗೆ ಏನು ಮಾಡೋದು? ಅದು ಸರ್ಕಾರವೇ ಹೇಳ್ಬೇಕು ಅದ್ರ ಬಗ್ಗೆ. ಇಂಥ ಅನೈತಿಕಗಳು ಹೆಚ್ಚಾಗ್ತವೆ ಮುಂದೆ ಬರ್ತಾ ಅದರಲ್ಲಿ. ಆಮೇಲೆ ಹಿಂದೆ ಹೇಳಿದ್ದು ನಾನು, ಸ್ತ್ರೀಗಳ ಒಂದು ಹೆಚ್ಚಿನ ಉಪಟಳ ಜಾಸ್ತಿ ಆಗ್ತದೆ ಅಂತ. ಈಗ ಅದೆಲ್ಲ ಕಡೆ ನಡೀತಾ ಇದೆ ನೋಡಿ ಎಲ್ಲ. ಹೀಗಾಗಿ ಇನ್ನೂ ಮಳೆ ಬರೋ ಲಕ್ಷಣ ಇದೆ. ಆರೋಗ್ಯದ ಮೇಲೆ ಭಾಳ ಪ್ರಭಾವ ಬೀರುತ್ತೆ ಮುಂದೆ.
ಸ್ವಾಮೀಜಿ, ರಾಜ್ಯ ರಾಜಕಾರಣದಲ್ಲಿ ಅಲ್ಲೋಲಕಲ್ಲೋಲ ಆರಂಭ ಆಗಿದ್ದಾವೆ.
ಎಲ್ಲ ಏರುಪೇರುಗಳಾಗ್ತಾ ಇದೆ ರಾಜಕಾರಣದಲ್ಲಿ.
ಸಿದ್ದರಾಮಯ್ಯನವರಿಗೆ ರಾಜೀನಾಮೆ ಕೊಡಬೇಕು ಅನ್ನುವಂಥ ಒತ್ತಡ ಬಂದಿದೆ, ಅವ್ರ ಮೇಲೇನೆ ಒಂದು ದೊಡ್ಡ ಆರೋಪ ಬಂದಿದೆ. ಈಗ ಇದು ಎಷ್ಟು ಪರಿಣಾಮ ಬೀಳ್ಬೋದು ರಾಜ್ಯದ ಮೇಲೆ ಅಂತ?
ಇದರ ಬಗ್ಗೆ ನಾನು ನಿಮ್ಗೆ ಹೇಳಿದ್ದೆ. ಇಲ್ಲಿ ಅಭಿಮನ್ಯುವಿನ ಬಿಲ್ಲಿನ ದಾರವನ್ನು ಕರ್ಣನ ಕೈಯಿಂದ ಮೋಸದಲ್ಲಿ ಕಟ್ ಮಾಡಿಸ್ತಾರೆ. ಇಲ್ಲಿ ಹೇಳಿದ್ನಲ್ಲ, ಇಲ್ಲಿ ನಿಮ್ಮ ಮನೆಗೆ ಹೇಳಿದ್ದು ನಾನು, ಈ 4-5 ತಿಂಗಳ ಹಿಂದೆ ಹೇಳಿದ್ದು ನಾನು, ಕಟ್ ಮಾಡಿಸ್ತಾರೆ. ಮಹಾಭಾರತದಲ್ಲಿ ಕೃಷ್ಣ ಇದ್ದ, ಭೀಮ ಗೆದ್ದ. ಇಲ್ಲಿ ಕೃಷ್ಣ ಎಲ್ಲ ದುರ್ಯೋಧನ ಗೆಲ್ತಾನೆ. ಅಭಿಮನ್ಯುವಿನ ಹೆಂಡತಿ ರಣರಂಗ ಪ್ರವೇಶ ಮಾಡ್ತಾಳೆ ಅಂತ ಹೇಳಿದೆ ನಾನು. ಅಲ್ಲೇನಾಯಿತು? ಆಯ್ತಲ್ಲೀಗ ಬಿಲ್ಲ ದಾರ ಕಟ್ಸಿ ಮಾಡಿಸಿರು. ಪಾಪ ಸಿದ್ದರಾಮಯ್ಯನವರ ಜೀವನದಲ್ಲಿ ಎಂದೂ ಅವ್ರ ಹೆಂಡತಿ ಅವ್ರ ಜೊತೆ ಬಂದಿಲ್ಲ, ಹೊರಗೆ ಬಂದಿಲ್ಲ. ಒಂದು ಪಾವಿತ್ರ್ಯತೆ ಇರತಕ್ಕಂಥ ಹೆಣ್ಣು ಮಗಳನ್ನ ಎಲ್ಲ ಕಡೆಗೆ ಹರಿದಾಡಿಬಿಟ್ರಿ.
ಮುಂದೆ ಏನಾಗ್ಬೋದು ಅಂತ?
ಆಮೇಲೆ ತಿರುಪತಿ ಒಳಗೆ ಕೃಷ್ಣ ವೆಂಕಟೇಶ್ವರ ಇದ್ದ, ಭೀಮ ಗೆದ್ದ, ಇಲ್ಲ ದುರ್ಯೋಧನ ಗೆದ್ದ. ಇವಾಗ ಏನಾಯ್ತಲ್ಲಿ? ನೀವು ಸ್ಥಳ ಸ್ವಚ್ಛತೆ ಮಾಡ್ಕೊಳ್ಳೋದು ಧರ್ಮಶಾಸ್ತ್ರದಲ್ಲಿದೆ. ತಿಂದವ್ರ ಹೊಟ್ಟೆ ಹೆಂಗೆ ಮಾಡೋರು ನೀವೀಗ? ಸ್ಥಳ ಸ್ವಚ್ಛತೆ ಮಾಡೋದು ಒಂದು ಶಾಸ್ತ್ರ ಇದೆ. ಈ 4 ವರ್ಷ ತಿಂದುಬಿಟ್ಟಿದ್ರಲ್ಲ, ಅದ್ರ ಬಗ್ಗೆ ಏನು ಮಾಡೋದು? ಅದು ಸರ್ಕಾರವೇ ಹೇಳ್ಬೇಕು ಅದ್ರ ಬಗ್ಗೆ. ಇಂಥ ಅನೈತಿಕಗಳು ಹೆಚ್ಚಾಗ್ತವೆ ಮುಂದೆ ಬರ್ತಾ ಅದರಲ್ಲಿ. ಆಮೇಲೆ ಹಿಂದೆ ಹೇಳಿದ್ದು ನಾನು, ಸ್ತ್ರೀಗಳ ಒಂದು ಹೆಚ್ಚಿನ ಉಪಟಳ ಜಾಸ್ತಿ ಆಗ್ತದೆ ಅಂತ. ಈಗ ಅದೆಲ್ಲ ಕಡೆ ನಡೀತಾ ಇದೆ ನೋಡಿ ಎಲ್ಲ. ಹೀಗಾಗಿ ಇನ್ನೂ ಮಳೆ ಬರೋ ಲಕ್ಷಣ ಇದೆ. ಆರೋಗ್ಯದ ಮೇಲೆ ಭಾಳ ಪ್ರಭಾವ ಬೀರುತ್ತೆ ಮುಂದೆ.
ಸ್ವಾಮೀಜಿ, ರಾಜ್ಯ ರಾಜಕಾರಣದಲ್ಲಿ ಅಲ್ಲೋಲಕಲ್ಲೋಲ ಆರಂಭ ಆಗಿದ್ದಾವೆ.
ಎಲ್ಲ ಏರುಪೇರುಗಳಾಗ್ತಾ ಇದೆ ರಾಜಕಾರಣದಲ್ಲಿ.
ಸಿದ್ದರಾಮಯ್ಯನವರಿಗೆ ರಾಜೀನಾಮೆ ಕೊಡಬೇಕು ಅನ್ನುವಂಥ ಒತ್ತಡ ಬಂದಿದೆ, ಅವ್ರ ಮೇಲೇನೆ ಒಂದು ದೊಡ್ಡ ಆರೋಪ ಬಂದಿದೆ. ಈಗ ಇದು ಎಷ್ಟು ಪರಿಣಾಮ ಬೀಳ್ಬೋದು ರಾಜ್ಯದ ಮೇಲೆ ಅಂತ?
ಇದರ ಬಗ್ಗೆ ನಾನು ನಿಮ್ಗೆ ಹೇಳಿದ್ದೆ. ಇಲ್ಲಿ ಅಭಿಮನ್ಯುವಿನ ಬಿಲ್ಲಿನ ದಾರವನ್ನು ಕರ್ಣನ ಕೈಯಿಂದ ಮೋಸದಲ್ಲಿ ಕಟ್ ಮಾಡಿಸ್ತಾರೆ. ಇಲ್ಲಿ ಹೇಳಿದ್ನಲ್ಲ, ಇಲ್ಲಿ ನಿಮ್ಮ ಮನೆಗೆ ಹೇಳಿದ್ದು ನಾನು, ಈ 4-5 ತಿಂಗಳ ಹಿಂದೆ ಹೇಳಿದ್ದು ನಾನು, ಕಟ್ ಮಾಡಿಸ್ತಾರೆ. ಮಹಾಭಾರತದಲ್ಲಿ ಕೃಷ್ಣ ಇದ್ದ, ಭೀಮ ಗೆದ್ದ. ಇಲ್ಲಿ ಕೃಷ್ಣ ಎಲ್ಲ ದುರ್ಯೋಧನ ಗೆಲ್ತಾನೆ. ಅಭಿಮನ್ಯುವಿನ ಹೆಂಡತಿ ರಣರಂಗ ಪ್ರವೇಶ ಮಾಡ್ತಾಳೆ ಅಂತ ಹೇಳಿದೆ ನಾನು. ಅಲ್ಲೇನಾಯಿತು? ಆಯ್ತಲ್ಲೀಗ ಬಿಲ್ಲ ದಾರ ಕಟ್ಸಿ ಮಾಡಿಸಿರು. ಪಾಪ ಸಿದ್ದರಾಮಯ್ಯನವರ ಜೀವನದಲ್ಲಿ ಎಂದೂ ಅವ್ರ ಹೆಂಡತಿ ಅವ್ರ ಜೊತೆ ಬಂದಿಲ್ಲ, ಹೊರಗೆ ಬಂದಿಲ್ಲ. ಒಂದು ಪಾವಿತ್ರ್ಯತೆ ಇರತಕ್ಕಂಥ ಹೆಣ್ಣು ಮಗಳನ್ನ ಎಲ್ಲ ಕಡೆಗೆ ಹರಿದಾಡಿಬಿಟ್ರಿ.
ಮುಂದೆ ಏನಾಗ್ಬೋದು ಅಂತ?
ಆಮೇಲೆ ತಿರುಪತಿ ಒಳಗೆ ಕೃಷ್ಣ ವೆಂಕಟೇಶ್ವರ ಇದ್ದ, ಭೀಮ ಗೆದ್ದ, ಇಲ್ಲ ದುರ್ಯೋಧನ ಗೆದ್ದ. ಇವಾಗ ಏನಾಯ್ತಲ್ಲಿ? ನೀವು ಸ್ಥಳ ಸ್ವಚ್ಛತೆ ಮಾಡ್ಕೊಳ್ಳೋದು ಧರ್ಮಶಾಸ್ತ್ರದಲ್ಲಿದೆ. ತಿಂದವ್ರ ಹೊಟ್ಟೆ ಹೆಂಗೆ ಮಾಡೋರು ನೀವೀಗ? ಸ್ಥಳ ಸ್ವಚ್ಛತೆ ಮಾಡೋದು ಒಂದು ಶಾಸ್ತ್ರ ಇದೆ. ಈ 4 ವರ್ಷ ತಿಂದುಬಿಟ್ಟಿದ್ರಲ್ಲ, ಅದ್ರ ಬಗ್ಗೆ ಏನು ಮಾಡೋದು? ಅದು ಸರ್ಕಾರವೇ ಹೇಳ್ಬೇಕು ಅದ್ರ ಬಗ್ಗೆ. ಇಂಥ ಅನೈತಿಕಗಳು ಹೆಚ್ಚಾಗ್ತವೆ ಮುಂದೆ ಬರ್ತಾ ಅದರಲ್ಲಿ. ಆಮೇಲೆ ಹಿಂದೆ ಹೇಳಿದ್ದು ನಾನು, ಸ್ತ್ರೀಗಳ ಒಂದು ಹೆಚ್ಚಿನ ಉಪಟಳ ಜಾಸ್ತಿ ಆಗ್ತದೆ ಅಂತ. ಈಗ ಅದೆಲ್ಲ ಕಡೆ ನಡೀತಾ ಇದೆ ನೋಡಿ ಎಲ್ಲ. ಹೀಗಾಗಿ ಇನ್ನೂ ಮಳೆ ಬರೋ ಲಕ್ಷಣ ಇದೆ. ಆರೋಗ್ಯದ ಮೇಲೆ ಭಾಳ ಪ್ರಭಾವ ಬೀರುತ್ತೆ ಮುಂದೆ.
ಸ್ವಾಮೀಜಿ, ರಾಜ್ಯ ರಾಜಕಾರಣದಲ್ಲಿ ಅಲ್ಲೋಲಕಲ್ಲೋಲ ಆರಂಭ ಆಗಿದ್ದಾವೆ.
ಎಲ್ಲ ಏರುಪೇರುಗಳಾಗ್ತಾ ಇದೆ ರಾಜಕಾರಣದಲ್ಲಿ.
ಸಿದ್ದರಾಮಯ್ಯನವರಿಗೆ ರಾಜೀನಾಮೆ ಕೊಡಬೇಕು ಅನ್ನುವಂಥ ಒತ್ತಡ ಬಂದಿದೆ, ಅವ್ರ ಮೇಲೇನೆ ಒಂದು ದೊಡ್ಡ ಆರೋಪ ಬಂದಿದೆ. ಈಗ ಇದು ಎಷ್ಟು ಪರಿಣಾಮ ಬೀಳ್ಬೋದು ರಾಜ್ಯದ ಮೇಲೆ ಅಂತ,
ಇದರ ಬಗ್ಗೆ ನಾನು ನಿಮ್ಗೆ ಹೇಳಿದ್ದೆ. ಇಲ್ಲಿ ಅಭಿಮನ್ಯುವಿನ ಬಿಲ್ಲಿನ ದಾರವನ್ನು ಕರ್ಣನ ಕೈಯಿಂದ ಮೋಸದಲ್ಲಿ ಕಟ್ ಮಾಡಿಸ್ತಾರೆ. ಇಲ್ಲಿ ಹೇಳಿದ್ನಲ್ಲ, ಇಲ್ಲಿ ನಿಮ್ಮ ಮನೆಗೆ ಹೇಳಿದ್ದು ನಾನು, ಈ 4-5 ತಿಂಗಳ ಹಿಂದೆ ಹೇಳಿದ್ದು ನಾನು, ಕಟ್ ಮಾಡಿಸ್ತಾರೆ. ಮಹಾಭಾರತದಲ್ಲಿ ಕೃಷ್ಣ ಇದ್ದ, ಭೀಮ ಗೆದ್ದ. ಇಲ್ಲಿ ಕೃಷ್ಣ ಎಲ್ಲ ದುರ್ಯೋಧನ ಗೆಲ್ತಾನೆ. ಅಭಿಮನ್ಯುವಿನ ಹೆಂಡತಿ ರಣರಂಗ ಪ್ರವೇಶ ಮಾಡ್ತಾಳೆ ಅಂತ ಹೇಳಿದೆ ನಾನು. ಅಲ್ಲೇನಾಯಿತು? ಆಯ್ತಲ್ಲೀಗ ಬಿಲ್ಲ ದಾರ ಕಟ್ಸಿ ಮಾಡಿಸಿರು. ಪಾಪ ಸಿದ್ದರಾಮಯ್ಯನವರ ಜೀವನದಲ್ಲಿ ಎಂದೂ ಅವ್ರ ಹೆಂಡತಿ ಅವ್ರ ಜೊತೆ ಬಂದಿಲ್ಲ, ಹೊರಗೆ ಬಂದಿಲ್ಲ. ಒಂದು ಪಾವಿತ್ರ್ಯತೆ ಇರತಕ್ಕಂಥ ಹೆಣ್ಣು ಮಗಳನ್ನ ಎಲ್ಲ ಕಡೆಗೆ ಹರಿದಾಡಿಬಿಟ್ರಿ.
ಮುಂದೆ ಏನಾಗ್ಬೋದು?